ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಈ ರೆಸಿಪಿ, ಹೆಂಗೆ ಮಾಡಿದೆ, ಏನೇನು ಹಾಕಿದೆ ಅಂತ ಫುಲ್ ಡೀಟೇಲಾಗಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಬನ್ನಿ ಏನಂತ ನೋಡ್ಕೊಬರೋಣ. ಓಕೆ, ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಅಳತೆ, ಅಂದರೆ ಒಂದು ಬೌಲಾದರೂ ಸರಿ, ಒಂದು ಯಾವುದಾದ್ರೂ ಲೋಟ ಆದರೂ ಸರಿ, ಒಂದು ಅಳತೆ ಪ್ರಕಾರ ತಗೊಂಡ್ರೆ 1.5 ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೇ ಅರ್ಧ ರವೆ ತೊಗೊಂಡಿದ್ದೀನಿ. 1.5 ಕಡಲೆ ಹಿಟ್ಟಿಗೆ ಅರ್ಧ ರವೆ, ಚಿರೋಟಿ ರವೆ ಆದರೂ ತೊಗೋಬೋದು, ಮೀಡಿಯಮ್ ರವೆ ಆದರೂ ತೊಗೋಬೋದು. ಇವಾಗ ಇದ್ರ ಜೊತೆ ಸ್ವಲ್ಪ ಹಿಂಗು ಮತ್ತು ಅರಿಶಿನ, 1/4 ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಉಪ್ಪು. ಇಲ್ಲೊಂದು 10 ದೋಸೆ ಆಗುತ್ತೆ. 1 table spoon red chilli powder, ಹಾಗೆ 1 ಟೇಬಲ್ ಸ್ಪೂನು ಜೀರಿಗೆ, ಇಷ್ಟನ್ನು ಹಾಕಿ ಮಿಕ್ಸ್ ಕೊಡೋಣ. ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಇಲ್ಲಿ ಕಡಲೆ ಹಿಟ್ಟಿಂದ ಬಜ್ಜಿ, ಬೋಂಡ ಎಲ್ಲ ಎಣ್ಣೆ ಪದಾರ್ಥ. ಈಗ ಎಣ್ಣೆ ಕಮ್ಮಿ ಮಾಡಿ ಕಮ್ಮಿ ಮಾಡಿ, ಎಣ್ಣೆ ತಿನ್ನಬೇಡಿ ಅಂತ ಎಲ್ಲ ಕಡೆ ಡಾಕ್ಟರ್ಸ್ ಆಗಲಿ, ಈ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಈ ಎಣ್ಣೆ ತಿನ್ನೋದ್ರಿಂದ ಅನ್ನೋದು ಹೇಳ್ತಾ ಇದ್ದಾರೆ ಎಲ್ಲ ಕಡೆ ಆ ಥರ. ಈ ಕಡಲೆ ಹಿಟ್ಟಿಂದ ದೋಸೆ ಕೂಡ ಮಾಡ್ಕೊಂಡು ತಿನ್ನೋಣ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ಥರ ರೆಸಿಪಿ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈಗ ಎಲ್ಲ ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಇಲ್ಲಿ ಸೋಡಾ ಹಾಕ್ಕೊಂಡಿದ್ದೀನಿ, ಚಿಟಿಕೆ ಚಿಟಿಕೆ ಸೋಡಾ ಕೂಡ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಈಗ ದೋಸೆ ಕನ್ಸಿಸ್ಟೆನ್ಸಿ ಅದಕ್ಕೆ ಬಂದಿದೆ. ಇದನ್ನು ಮುಚ್ಚಿಡೋಣ. ಒಂದು 10 ನಿಮಿಷ ಇಟ್ಟು ಹಾಕ್ಕೋಬೋದು, ಬೇಕಿದ್ದರೆ ಒಂದು ಅರ್ಧ ಗಂಟೆನೂ ಇಡ್ಬೋದು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇಲ್ಲಿ ನಾನು 2 ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ನುಗ್ಗೆ ಸೊಪ್ಪು ಬಳಸ್ತಾ ಇದ್ದೀನಿ. ನೀವು ಯಾವ ಸೊಪ್ಪಾದ್ರು ಬಳಸ್ಬೋದು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪೆಲ್ಲ ಬಳಸ್ಬೋದು. ಇಲ್ಲಿ ನಾನು ಕ್ಯಾಪ್ಸಿಕಮ್, ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಹಾಗೆ ಇದು ಈರುಳ್ಳಿ, ಇಷ್ಟನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನನಗೆ ಒಂದು 10 ನಿಮಿಷ 15 ನಿಮಿಷ ಆಗಿದೆ. ಇದನ್ನು ಈಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸೋಡಾ ಹಾಕಿಟ್ಟಿದ್ದಕ್ಕೆ ಒಂದು ಸ್ವಲ್ಪ ಉಬ್ಬಿದೆ. ಈಗ ದೋಸೆ ಹಾಕುವಂಥ ಕನ್ಸಿಸ್ಟೆನ್ಸಿಗೆ ರೆಡಿಯಾಗಿದೆ. ಇವಾಗ ನೋಡಿ, ಇಷ್ಟು ದೋಸೆ ಹಾಕ್ಕೊಳ್ಳೋಕ್ಕೆ ಬ್ಯಾಟರ್ ರೆಡಿ ಇದೆ. ಇವಾಗ ಏನೆಲ್ಲ ವೆಜಿಟೇಬಲ್ ಹಾಕಿದ್ದೀವಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಯಾಕೆಂದರೆ ಸಪ್ಪೆ ಸಪ್ಪೆ ಬೀಳಬಾರ್ದು. ಇದು ಮೇಲೆ ಉದುರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಉಪ್ಪು ಖಾರ ಎಲ್ಲ ಸ್ವಲ್ಪ ಹದವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಇಲ್ಲಿ ಸೊಪ್ಪು ನಾನು ಆವಾಗಲೇ ಹೇಳಿದಾಗೆ ಮೆಂತ್ಯ ಸೊಪ್ಪು ಹಾಕೋಬೋದು, ಸಬ್ಬಸಿಗೆ ಸೊಪ್ಪು ಹಾಕೋಬೋದು, ನುಗ್ಗೆ ಸೊಪ್ಪು ಹಾಕೋಬೋದು. ಯಾವ ಥರ ನಿಮ್ಮ ಟೇಸ್ಟಿಗೆ ಬೇಕು ಅಂತ ಆ ಥರ ಸೊಪ್ಪುಗಳನ್ನ ಹಾಕ್ಕೊಂಡು ವೆಜಿಟೇಬಲ್ಸ್ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೋಬೋದು. ನಾನಿಲ್ಲಿ ಒಂದು ಕಾವಲಿ ಬಿಸಿ ಮಾಡಿಕೊಂಡು ಅದಕ್ಕೆ ನಾನು ದೋಸೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ದೋಸೆ ಹಾಕಿ ಆದಮೇಲೆ ಸ್ವಲ್ಪ ಹಾಕಿದ ತಕ್ಷಣವೇ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಮೇಲೆ ಸ್ಪ್ರೆಡ್ ಮಾಡಿಬಿಡೋಣ. ಚೆನ್ನಾಗಿ ಎಲ್ಲ ಕಡೆ ಹಾಕಿಬಿಟ್ಟು ಸಣ್ಣದಾಗಿ ಹೆಚ್ಚಿರಬೇಕು, ಆವಾಗ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಸ್ಲಿಮ್ಮಲ್ಲೇ ಇಟ್ಕೋಬೇಕು. ಉರಿ ಜೋರು ಇಟ್ಕೊಂಬಿಟ್ರೆ ಸಿದೋಗ್ಬಿಡುತ್ತೆ. ಸ್ಲಿಮ್ಮಲ್ಲೇ ಇಟ್ಟು ಮುಚ್ಚಿಟ್ಟು ಬೇಯಿಸಬೇಕು. ಮುಚ್ಚಿಟ್ಟು ಬೇಯಿಸಿದರೆ ನೋಡಿ ಈ ಥರ ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ರವೆ ಕೂಡ ಹಾಕಿರೋದ್ರಿಂದ ಕಡಲೆ ಹಿಟ್ಟಿನ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸೂಪರ್ ಟೇಸ್ಟಿಯಾಗಿತ್ತು. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ, ನಿಮ್ಮ ಮಕ್ಳಿಗೂ ಮಾಡಿಕೊಡಿ. ಸ್ಕೂಲಿಂದ ಸಂಜೆ ಚಳಿ ಟೈಮಲ್ಲಿ ಬರ್ತಾರೆ, ಮಳೆ ಬಂದಿರುತ್ತೆ, ಆ ಬಿಸಿ ಬಿಸಿಯಾಗಿ ಈ ಥರ ಮಾಡಿಕೊಟ್ರೆ ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಇದೇ ರೀತಿ ನೀವು ಮಾಡಿಕೊಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ಟ್ರೈ ಮಾಡಲಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you for watching. ಹೋಗಿ ಬರಲಾ, ಬಾಯ್.